ಪ್ರತಿಯೊಬ್ಬ ಮನುಷ್ಯನು ರೈಟ್ ಟು ಲೀವ್, ಬದುಕ್ಲಿಕ್ಕೆ ಬದುಕಲಿಕ್ಕೆ ಅವಕಾಶ ಇದೆ. ಬದುಕಕ್ಕೆ ಒಂದು ಗೌರವಯುತವಾದ ಜೀವನ ನಡೆಸಲಿಕ್ಕೆ ಭಾರತೀಯ ಸಂವಿಧಾನದಲ್ಲಿ ಒಂದು ಇದನ್ನ ಅಂಶಗಳನ್ನ ನಿರೂಪಿಸಿದ್ದಾರೆ. ಆ ದೃಷ್ಟಿಯಿಂದ ನಮಗೆ ನಾವು ಬದುಕಲಿಕ್ಕೆ, ಗಂಡ ಹೆಂಡತಿ ಬದುಕಲಿಕ್ಕೆ ಎಷ್ಟು ಅಮೌಂಟ್ ಬೇಕು, ಅವರ ಆರೋಗ್ಯ ಸುಧಾರಣೆ, ಅವರ ಜೀವನ ನಿರ್ವಹಣೆ, ಇದಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರ ಚಿಂತನೆ ಮಾಡಬೇಕು. ಎಷ್ಟು ಪೆನ್ಷನ್ ಕೊಡ್ಬೇಕು ಇವ್ರಿಗೆ, ಇವರ ಒಂದು ಜೀವನ ನಿರ್ವಹಣೆ ಯಾವ ರೀತಿ. ಸಾವಿರ ಸಾವಿರದ ಐನೂರು ರೂಪಾಯಿ ಕೊಟ್ಬಿಟ್ರೆ ಜೀವನ ಮಾಡ್ಲಿಕ್ಕಾಗುತ್ತಾ? ಇವ ನಿನ್ನೆ ಕೊಟ್ಟಿರ್ತಕ್ಕಂಥ ಅಂಶ ಅಂಕಿ ಅಂಶಗಳ ಪ್ರಕಾರ ಸಾವಿರದ ನಾನೂರ ಐವತ್ತು ರೂಪಾಯಿ ಸಾದಾ ಸಾಧಾರಣ ವೇತನವನ್ನ ಪೆನ್ಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅಸೆಸ್ಮೆಂಟ್ ಮಾಡಿದ್ದಾರೆ. ಮೂವತ್ತಾರು ಲಕ್ಷ ಜನ ಸಾವಿರದ ನಾನೂರ ಐವತ್ತು ರೂಪಾಯಿಗಿಂತ ಕಡಿಮೆ ಪೆನ್ಷನ್ ತಗೋತಾ ಇದ್ದಾರೆ. ಆದ್ರೆ ಇದೇ ಒಂದು ತಾರತಮ್ಯವನ್ನ ಸರ್ಕಾರ ಮಾಡಿದೆ. ತಾರತಮ್ಯ ಏನ್ ಮಾಡಿದ್ದಾರೆ? ಎನ್ ಪಿ ಸಿ ಅಂತ ಮಾಡಿದ್ದಾರೆ, ಒ ಪಿ ಸಿ ಅಂತ ಮಾಡಿದ್ದಾರೆ, ಆಮೇಲೆ ಇ ಪಿ ಎಸ್ ಅಂತ ಮಾಡಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಸರ್ವ ಸಮಾನವಾದ ಕಾನೂನಿದೆ, ಸರ್ವರು ಸಮಾನರು. ಭಾರತೀಯ ದಂಡ ಸಂಹಿತೆ, ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆ, ಭಾರತೀಯ ಸಾಕ್ಷ್ಯ ಸಂಹಿತೆ ಅಂತ ಹೇಳಿ ಮೂರು ಕಾನೂನುಗಳನ್ನ ಮಾಡಿದ್ದಾರೆ ಹೊಸದಾಗಿ. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದನೇ ತಾರೀಕಿಂದ ಜಾರಿ ಬಂದಿದೆ. ಇದರಲ್ಲಿ ಬಡವರು ಶ್ರೀಮಂತರು ಅಂತಕ್ಕಂಥ ಅದ್ರ ಬಗ್ಗೆ ಭೇದ ಇಲ್ಲ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇನೆ, ಎಲ್ರಿಗೂ ಸರಿಸಮಾನವಾಗಿ ಹಂಚಿಕೆ ಆಗ್ಬೇಕು. ಆದ್ರೆ ಇವರು ಬೇಕು ಬೇಕಾದಂಗೆ ಒಂದು ದಿನ ಒಬ್ಬ ಜನಪ್ರತಿನಿಧಿ ಎಮ್ ಎಲ್ ಎ ಆಗ್ಬಿಟ್ಟು ಅವನು ಕೆಳ ಕೆಳಗಿಳ್ದ ಅಂದ್ರೆ ಅವನಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ. ನಾವು ಮೂವತ್ತು ನಲವತ್ತು ವರ್ಷ ಸೇವೆ ಸಲ್ಲಿಸಿ ನಮಗೆ ಸಾವಿರದ ಐನೂರು ರೂಪಾಯಿ. ಏನು ಇದು? ಇದು ಯಾವ ರೀತಿ ತಾರತಮ್ಯ? ಇದು ಇದು ಇದೇನು ಇದರಲ್ಲಿ ನ್ಯಾಯ ಇದೆ? ಇದರಲ್ಲಿ ಎಲ್ರಿಗೂ ಒಂದೇ ಕಾನೂನು ಮಾಡಿ ಈ ದೇಶದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನ್ಯಾಯಯುತವಾದ ಪೆನ್ಷನ್ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನ ತಾವು ಮಾಡಬೇಕು. ಅದನ್ನ ಮಾಡ್ದಲೆ ಒಬ್ರಿಗೂ ಅವ್ರಿಗೆಷ್ಟು ಅವ್ರಿಗಿಷ್ಟು ಅಂತ ಹೇಳಿ ಮಾಡಿದ್ರೆ ಏನಾಗುತ್ತೆ? ಇವತ್ತು ನೀವು ಉದಾಹರಣೆಗೆ ನೋಡಿರ್ಬೋದು, ಉಪಾಧ್ಯಾಯರು ಉಪಾಧ್ಯಾಯರು ಎರಡ್ ಸಾವಿರದ ಆರು ಕೆಳಗಡೆ ನಿವೃತ್ತ ಆಗಿರ್ತಕ್ಕಂಥ ಅವ್ರಿಗೆ ಹೈಯರ್ ಪೆನ್ಷನ್ ಬರ್ತಾ ಇದೆ, ಅವ್ರಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರ್ತಾ ಇದೆ. ಅದೇ ರೀತಿ ಈ ಕಾಲೇಜ್ ಲೆಕ್ಚರರು ಕಾಲೇಜ್ ಲೆಕ್ಚರರು ಅವ್ರಿಗೆ ಒಂದೂವರೆ ಲಕ್ಷ ರೂಪಾಯಿ ಪೆನ್ಷನ್ ಬರ್ತಾ ಇದೆ. ದೇಶದಲ್ಲಿರ್ತಕ್ಕಂಥ ಸುಮಾರು ಎರಡು ಪರ್ಸೆಂಟ್ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರಿಗೆ ಲಕ್ಷ ರೂಪಾಯಿ ಮೇಲೆ ಸಂಬಳ ಇದು ಪೆನ್ಷನ್ ಬರ್ತಾ ಇರೋದನ್ನ ನಾನು ತಾವು ಅಂಕಿಅಂಶಗಳ ಪ್ರಕಾರ ಹೇಳ್ತಾ ಇದ್ದೀನಿ. ಐವತ್ತು ಸಾವಿರ ರೂಪಾಯಿಗಿಂತ ಹತ್ತು ಪರ್ಸೆಂಟು ನಿವೃತ್ತ ನೌಕರರು ಪಡಿತಾ ಇದ್ದಾರೆ. ಆದ್ರೆ ಎಂಬತ್ತು ಪರ್ಸೆಂಟ್ ನಿವೃತ್ತ ನೌಕರರು ಸಾವಿರ ಸಾವಿರದ ಐನೂರು ರೂಪಾಯಿ ತಗೋತಾ ಇದ್ದಾರೆ. ಇದು ಯಾಕೆ ಇದು ವ್ಯತ್ಯಾಸ? ಎಲ್ರಿಗೂ ಸರಿ ಸಮಾನವಾದ ಕಾನೂನು ಮಾಡಲಿ, ಎಲ್ರಿಗೂ ಸಮಾನವಾದ ಪೆನ್ಷನ್ ನೀಡಲಿ. ಆದ್ರೆ ಈ ಒಂದು ಸರ್ಕಾರದ ಧೋರಣೆ ಇದೆ, ಇದು ಅತ್ಯಂತ ತಾರತಮ್ಯದಿಂದ ಕೂಡಿದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಎಲ್ರಿಗೂ ಕೂಡ ನ್ಯಾಯಸಮ್ಮತವಾದ ಪೆನ್ಷನ್ ಕೊಡಬೇಕು, ನಮ್ಮೆಲ್ರಿಗೂ ನ್ಯಾಯ ಕೊಡಬೇಕು, ನಮ್ಗೆ ಒಂದು ಹೈಯರ್ ಪೆನ್ಷನ್ ಕೊಡಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ನಮ್ಮ ಏನು ಡಿಮ್ಯಾಂಡ್ ಏನು ಅಂತ ಅಂದ್ರೆ, ನಮ್ದು ಏಳುವರೆ ಸಾವಿರ ಪ್ಲಸ್ ಡಿ ಎ ಮತ್ತೆ ಮೆಡಿಕಲ್ ಅಲವೆನ್ಸು, ಇಷ್ಟು ಬಿಟ್ಟರೆ ನಾವು ಬೇರೆ ಏನು ಕೇಳ್ತಾ ಇಲ್ಲ. ಈ ದೃಷ್ಟಿಯಿಂದ ನಮ್ಮ ಹೋರಾಟ ಎಲ್ಲಿದೆ, ಎಲ್ಲಿವರೆಗೆ ನಡೆಯುತ್ತೆ ಅಂತಂದ್ರೆ, ಈ ಹೋರಾಟ ನಮ್ಮ ಕೊನೆ ಉಸಿರಿರೋವರೆಗೂ ನಡೆಯುತ್ತೆ. ನಮಗೆ ನಮ್ಮ ಅಕೌಂಟ್ಗೆ ಏಳು ಸಾವಿರದ ಐನೂರು ರೂಪಾಯಿ ಬಂದು ಬೀಳೋವರೆಗೂ ನಡೆಯುತ್ತೆ. ತಾವ್ಯಾರೂ ಕೂಡ ಹೆದರ್ಬೇಕಾಗಿಲ್ಲ. ಈ ಒಂದು ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೇವೆ. ಮೊನ್ನೆ ನೀವು ಈಗಾಗಲೇ ಹೇಳ್ತಾ ಇದ್ದೆ, ಜಂತರ್ ಮಂತರ್ನಲ್ಲಿ ನಡೆದಿರ್ತಕ್ಕಂಥ ಹೋರಾಟದ ಒಂದು ಏನಿದೆ ಸೂಚನೆ ಏನಿದೆ, ಸರ್ಕಾರವೇ ಪತನ ಆಗುತ್ತೆ. ಸರ್ಕಾರನ ನಾವು ಉರುಳಿಸ್ತಕ್ಕಂಥ ಕೆಪಾಸಿಟಿ ಇದೆ. ನಾವು ಈ ರೀತಿಯಾದ ಒಂದು ಅನ್ಯಾಯ ಮಾಡಿದ್ರೆ ಕೋರ್ಟು ಕೂಡ ಇದೆ, ಕೋರ್ಟ್ನಲ್ಲಿ ನಾವು ನ್ಯಾಯ ಪಡಿತೀವಿ. ಕೋರ್ಟ್ನಲ್ಲಿ ಹಲವಾರು ಪ್ರಕರಣಗಳು ಬಾಕಿ ಇದೆ. ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, ಮೊನ್ನೆ ಶ್ರೀ ಪ್ರವೀಣ್ ಕೊಹ್ಲಿ ಪ್ರವೀಣ್ ಕೊಹ್ಲಿ ಅವರು ಒಂದು ಆರ್ಟಿಕಲ್ ಬರೆದಿದ್ದಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಈ ಆರ್ ಸಿ ಗುಪ್ತಾ ಪ್ರಕರಣ ನಾಲ್ಕು ಹತ್ತು ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಇತ್ಯರ್ಥ ಆಯಿತು. ಅದಾದ್ಮೇಲೆ ಇನ್ನೂರ ಹದಿನೈದನೇ ಸಿ ಬಿ ಟಿ ಮೀಟಿಂಗ್ ಆಯಿತು. ಯಾವತ್ತು? ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಹದಿನಾರರಲ್ಲಿ. ಆ ಒಂದು ಸಿ ಬಿ ಟಿ ಮೀಟಿಂಗ್ನಲ್ಲಿ ಏನ್ ಹೇಳ್ತಾರೆ ಅಂತ ಅಂದ್ರೆ, ಎಲ್ಲ ನೌಕರರಿಗೂ ನಾವು ಹೈಯರ್ ಪೆನ್ಷನ್ ಕೊಡ್ತೀವಿ, ಅವರ ಒಂದು ಬೇಡಿಕೆನ ಈಡೇರಿಸ್ತೀವಿ ಅಂತ ಹೇಳಿ ಸಿ ಬಿ ಟಿ ಮೀಟಿಂಗ್ ನಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಇದಾದ ನಂತರ ಹಲವಾರು ನಿವೃತ್ತ ನೌಕರರಿಗೆ ಹೈಯರ್ ಪೆನ್ಷನ್ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕೂವರೆ ಸಾವಿರ ಜನ ನಿವೃತ್ತ ನೌಕರರು ಕೇರಳದಲ್ಲಿ ಇವತ್ತಿಗೂ ಕೂಡ ಕೋರ್ಟ್ ಆದೇಶದ ಪ್ರಕಾರ ಪೆನ್ಷನ್ ಪಡಿತಾ ಇದ್ದಾರೆ. ಅವರು ಕಂಟೆಂಪ್ಟ್ ಪಿಟಿಷನ್ ಹಾಕಿ ಸ್ಟೇ ತಗೊಂಡಿದ್ದಾರೆ. ಈ ಎಲ್ಲ ಪ್ರಕರಣಗಳು ಕೂಡ ಬಾಕಿ ಇದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವ್ಯಾರು ಹೆದರ್ಬೇಕಾಗಿಲ್ಲ. ಕಾನೂನಿನ ಹೋರಾಟ ಮಾಡಲಿಕ್ಕೆ ಹಲವಾರು ಹಿರಿಯ ವಕೀಲರು ಸಿದ್ಧರಿದ್ದಾರೆ. ನೀವು ಈ ಪ್ರವೀಣ್ ಕೊಹ್ಲಿ ಹತ್ರ ಸಾವಿರದ ಎಂಟುನೂರು ಆರ್ ಟಿ ಐ ಮಾಹಿತಿ ಇದೆ. ಸಿ ಬಿ ಟಿ ಮೀಟಿಂಗ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಸಿ ಬಿ ಟಿ ರೆಸಲ್ಯೂಷನ್ ಇಟ್ಟಿದ್ದಾರೆ. ಅವರು ಪ್ರತಿಯೊಂದು ಅಂಶಗಳನ್ನು ಕೂಡ ಸಂಗ್ರಹಿಸಿದ್ದಾರೆ. ಈ ದೃಷ್ಟಿಯಿಂದ ಸ್ನೇಹಿತರೆ, ಪಿ ಎಫ್ ಅಧಿಕಾರಿಗಳು ಅವ್ರು ಯಾವುದೇ ಕಾರಣದಲ್ಲೂ ಜಯಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜಯ ನಂಪರನೇ. ನಮ್ಮ ಈ ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ.